ಭಾರತೀಯ ಜನತಾ ಪಕ್ಷದ ರಾಜ್ಯದ ಅಧ್ಯಕ್ಷರು ಯುವ ನಾಯಕರು ಆತ್ಮೀಯರಾದಂಥ ವಿಜೇಂದ್ರ ಅವರೇ ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಸ್ವಾಮಿ ಅವರೇ ಹಾಗೂ ವೇದಿಕೆ ಮೇಲೆರುವಂಥ ಎಲ್ಲ ಗಣ್ಯಮಾನ್ಯರೇ ನೆರೆದಿರುವಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಅಭಿಮಾನಿ ಬಂಧುಗಳೇ ಭಗಿನಿಯರು ಮಾಧ್ಯಮದ ಸ್ನೇಹಿತರು ಸನ್ಮಾನ್ಯ ಅಧ್ಯಕ್ಷರು ಇನ್ನೊಂದು ವಾಫ್ ಪ್ರೊಟ್ರೆಸ್ಟಿಗೆ ಅವ್ರು ಹೋಗಿ ಹೋಗಬೇಕಾಗಿದ್ದರಿಂದ ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ ಕೇವಲ ಐದು ಪಾಯಿಂಟ್ಗಳನ್ನು ಎರಡು ನಿಮಿಷದಲ್ಲಿ ಮುಗಿಸ್ತೀನಿ ಭಾರತಕ್ಕೆ ಸ್ವತಂತ್ರ ಹೆಂಗೆ ಬಂದಿದೆ ಅನ್ನೋದು ಕೂಡ ನಮಗೆಲ್ಲ ಗೊತ್ತಿದೆ ಒಂದು ಸತ್ಯ ಭಾಳ ಹೊರಗಡೆ ಬರೆದಿರುವಂಥದ್ದು ಸ್ವತಂತ್ರ ಹೋರಾಟ ಸುಮಾರು ನೂರು ವರ್ಷಕ್ಕಿಂತ ಹೆಚ್ಚಾದರೂ ಕೂಡ ಫಲಶೃತಿ ಆಗ ಆಗಲಿಲ್ಲ ಆದರೆ ಬಾರ್ಡೋಲಿಯಲ್ಲಿ ರೈತ ಸತ್ಯಾಗ್ರಹ ಆದಾಗ ಚಂಪಾರನಲ್ಲಿ ಕಾರ್ಮಿಕರ ಸತ್ಯಾಗ್ರಹ ಆದಾಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಯಿತು ವಲ್ಲಭಭಾಯಿ ಪಟೇಲ್ ಅವರ ನೇತೃತ್ವದಲ್ಲಿ ಮತ್ತು ಚಂಪಾರನ್ನ ಅಲ್ಲಿ ಕೂಡ ಇಂಡಿಗೋ ಬೆಳೆಯುವಂಥ ರೈತರು ಸಮವ ಲೇಬರ್ ಆದಾಗ ಬ್ರಿಟಿಷರಿಗೆ ಅನ್ನಿಸ್ತು ಇನ್ನು ಮುಂದೆ ನಮಗೆ ಒಳಗಾಲ ಇಲ್ಲ ಇನ್ನು ಮೂರನೇದ್ದು ನಮ್ಮ ಕಬ್ಬಿಣವನ್ನು ನಮ್ಮ ಬಟ್ಟೆಯನ್ನು ನಮ್ಮ ಬೇಕು ಬೇಡಿಕೆಗಳನ್ನು ನಾವೇ ತಯಾರು ಮಾಡೋಕ್ಕೆ ಶುರುವಾದಾಗ ಇಲ್ಲಿ ವ್ಯಾಪಾರಕ್ಕೆ ಸ್ಥಳ ಇಲ್ಲ ಅಂತ ಕೂಡ ಅವ್ರಿಗೇನು ಸಾಮಾಜಿಕವಾಗಿ ನಮ್ಮ ದೇಶದಲ್ಲಿ ಆಸಕ್ತಿ ಇರಲಿಲ್ಲ ಆರ್ಥಿಕವಾದ ಆಸಕ್ತಿ ಇತ್ತು ಅದು ಯಾವಾಗ ಅವರ ಆರ್ಥಿಕ ಆಸಕ್ತಿ ಏರೇ ಅವರು ಇದನ್ನು ದೇಶವನ್ನು ಬಿಡುವಂಥ ಪ್ರಯತ್ನ ಮಾಡಿದರು ಆದರೆ ಸುಮ್ಮನೆ ಬಿಡಲಿಲ್ಲ ಅವರು ಬಿಡುವಾಗ ಇವ್ರಿಗೇನು ಬುದ್ಧಿ ಇಲ್ಲ ಇವರು ಸಂವಿಧಾನವನ್ನೇ ರಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ ಒಂದು ವ್ಯವಸ್ಥಿತ ಆಡಳಿತ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಕಡೆ ಇನ್ನೊಂದು ಕಡೆ ಪಾಕಿಸ್ತಾನವನ್ನು ಮಾಡುವಂಥ ಎರಡು ಹುನ್ನಾರವನ್ನು ಮಾಡಿ ಬಿಟ್ಟು ಹೋದರು ಸ್ವತಂತ್ರ ಪೂರ್ವದ ಹೋರಾಟದಲ್ಲಿ ಸವಾಲೇನಿತ್ತು ಸ್ವತಂತ್ರ ನಂತರದ ಸಂವಿಧಾನ ರಚನೆ ನಮಗೆ ಭಾಳ ದೊಡ್ಡ ಸವಾಲಾಗಿತ್ತು ಆ ಸಂದರ್ಭದಲ್ಲಿ ಅಧ್ಯಕ್ಷರು ಮತ್ತು ಚಲೋ ನಾರಾಯಣ ಅವರು ಹೇಳಿದರು ಏನು ಸಂವಿಧಾನ ರಚನೆ ಸಮಿತಿ ಇದೆ ಸುದೀರ್ಘವಾಗಿ ಚರ್ಚೆ ಮಾಡಿ ಎಲ್ಲ ಆಯಾಮಗಳನ್ನು ಚರ್ಚೆ ಮಾಡಿ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾನವೀಯ ತತ್ವಗಳನ್ನು ಅದರಲ್ಲಿ ಸೇರಿಸಿದ್ರಿಂದ ನಮ್ಮ ಸಂವಿಧಾನ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠ ಸಂವಿಧಾನ ಸಂವಿಧಾನ ರಚನೆ ಮಾಡುವಾಗ ಹಲವಾರು ದೇಶಗಳ ಸಂವಿಧಾನವನ್ನು ಸ್ಟಡಿ ಮಾಡಿ ಎಲ್ಲವನ್ನೂ ಮಾಡಿ ಇದು ಸರ್ವಕಾಲಿಕವಾಗಿ ಜೀವಂತಿರುವಂಥ ಒಂದು ಸಂವಿಧಾನ ರಚನೆ ಆಗಬೇಕು ಅಂತ ಹೇಳಿ ದೂರದೃಷ್ಟಿಯಿಂದ ಈ ಸಂವಿಧಾನ ರಚನೆ ಆಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೆ ಇವತ್ತು ಈ ದೇಶದಲ್ಲಿ ಸರ್ವ ಸ್ವತಂತ್ರ ವ್ಯಕ್ತಿಯ ಸ್ವತಂತ್ರ ಸಮಾನತೆಯ ಒಂದು ಒಂದು ಬದುಕು ನಾವೆಲ್ಲರೂ ಕೂಡ ಇವತ್ತು ನಡೆಸ್ತಾ ಇದ್ದೇವೆ ಅನ್ನೋದನ್ನು ಯಾರು ಕೂಡ ಮರಿಬಾರ್ದು ಇನ್ನ ಈ ಸಂವಿಧಾನ ಯಶಸ್ವಿ ಆಗಬೇಕು ಭಾರತ ಯಶಸ್ವಿ ಆಗಬೇಕಾದ್ರೆ ಸಂವಿಧಾನದ ಆಶೆಗಳು ಈಡೇರಬೇಕು ಮತ್ತು ಸಂವಿಧಾನ ಯಶಸ್ವಿಯಾಗಿ ಮುಂದುವರಿಬೇಕು ಭಾರತ ಯಶಸ್ಸು ಈ ಸಂವಿಧಾನದ ಆಶೆಗಳನ್ನು ಈಡೇಶದಲ್ಲಿದೆ ಅನ್ನೋದನ್ನು ಯಾರು ಕೂಡ ನಾವು ಮರಿಬಾರ್ದು ಆದರೆ ಆಡಳಿತಕ್ಕೆ ಬಂದಂಥ ಕಾಂಗ್ರೆಸ್ ಪಕ್ಷ ಪ್ರಾರಂಭದಿಂದ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಯಾವ ರೀತಿ ತಿರಸ್ಕಾರ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ ಸಂಸತ್ತಿಗೆ ಬರೆದಂಗೆ ನೋಡಿಕೊಂಡಿದ್ರು ಅದೇ ರೀತಿ ಅವರು ರಚನೆ ಮಾಡಿರುವಂಥ ಸಂವಿಧಾನದ ಬಗ್ಗೆ ಕೂಡ ಅವ್ರಿಗೆ ತಿರಸ್ಕಾರ ಆಯಿತು ಆ ಮನೋಭಾವನೆಯಿಂದ ಇತ್ತು ಅದಕ್ಕಾಗಿ ಕಾಂಗ್ರೆಸ್ ಆಡಳಿತದಲ್ಲಿ ಸಂವಿಧಾನದ ಮೂಲ ಸ್ಟ್ರಕ್ಚರ್ವನ್ನೇ ಬದಲಾವಣೆ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದರು ಇದು ಚರ್ಚೆ ಆಗಲ್ಲ ಮಕ್ಕಳು ಎಮರ್ಜೆನ್ಸಿಗೆ ಬರ್ತೇವೆ ಎಮರ್ಜೆನ್ಸಿ ಪೂರ್ವದಲ್ಲೇ ಇದರ ಬೇಸಿಕ್ ಸ್ಟ್ರಕ್ಚರ್ ಅಂತ ಏನು ಕೇಳ್ತೀವಿ ಮೂಲ ಒಂದು ಸ್ಥೂಲವಾಗಿರುವಂಥ ಒಂದು ಸ್ಟ್ರಕ್ಚರ್ ಏನಿದೆ ಅದು ಬದಲಾವಣೆ ಮಾಡೋ ಪ್ರಯತ್ನ ಮಾಡಿದರು ಆವಾಗ ಕೇರಳದ ಕೇಶವನಂದ ಭಾರತಿ ಗುರುಗಳು ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿ ಕಾನ್ಸ್ಟಿಟ್ಯೂಷನ್ ಬೆಂಚು ಯಾವುದೇ ಕಾರಣಕ್ಕೂ ಸಂವಿಧಾನದ ಸ್ಟ್ರಕ್ಚರ್ ಬದಲಾವಣೆ ಮಾಡಂಗಿಲ್ಲ ಅನ್ನುವಂಥ ಒಂದು ಸ್ಪಷ್ಟವಾದ ಆದೇಶವನ್ನು ಕೊಟ್ಟರು ಇದು ಕಾಂಗ್ರೆಸ್ ಸಂವಿಧಾನ ಬದಲಾವಣೆ ಮಾಡುವಂಥ ಮೊದಲ ಪ್ರಯತ್ನಕ್ಕೆ ಹಿನ್ನಡೆ ಆಯಿತು ಇದು ಕಾಂಗ್ರೆಸ್ಸಿನ ಒಂದು ದಾಖಲೆ ಅವರದೊಂದು ಟ್ರ್ಯಾಕ್ ರೆಕಾರ್ಡ್ ಎರಡನೇದು ಎಮರ್ಜೆನ್ಸಿ ಎಲ್ಲರೂ ಮಾತಾಡಿದ್ದಾರೆ ನಾನು ಮಾತಾಡೋದಿಲ್ಲ ವ್ಯಕ್ತಿಯ ಸ್ವಾತಂತ್ರ್ಯ ಸಾರ್ವಜನಿಕ ಅಭಿವ್ಯಕ್ತ ಸ್ವಾತಂತ್ರ್ಯ ಪ್ರೆಸ್ಸಿನ ಸ್ವಾತಂತ್ರ್ಯ ಎಲ್ಲ ಸ್ವಾತಂತ್ರ್ಯಗಳನ್ನು ಎಲ್ಲ ಇದನ್ನು ಹಕ್ಕುಗಳನ್ನು ಸಂಪೂರ್ಣ ಮೊಟಕುಗೊಳಿಸಿದ್ರು ಯಾಕೆ ಯಾಕೆ ಮಾಡಿದರು ಅಂತಂದರೆ ಇಂದಿರಾ ಗಾಂಧಿಯವರ ಕುರ್ಚಿಯನ್ನು ಉಳಿಸೋ ಸಲುವಾಗಿ ಏನು ಅಲಹಾಬಾದ್ ಹೈಕೋರ್ಟ್ ಬೆಂಚಿನ ಆದೇಶ ಇತ್ತು ಅದನ್ನು ಅದರ ಹೊರತಾಗಿ ಕುರ್ಚಿಯಲ್ಲಿ ಮುಂದುವರಿಬೇಕನ್ನೋ ಸಲುವಾಗಿ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದರು ಕಾರಣ ಭಾಳ ಮುಖ್ಯ ಯಾವುದೋ ದೇಶಕ್ಕಾಗಿ ಆಂತರಿಕವಾಗಿ ಆಗಿದೆಯಲ್ಲ ಆ ಕ್ಲಾಸ್ ಇದ್ದಿದ್ದು ಆರ್ಟಿಕಲ್ ಫಾರ್ಟಿ ಟೂದಲ್ಲಿ ದೇಶಕ್ಕೆ ಬಾಹಿಯಿಂದ ಆಂತರಿಕವಾಗಿ ಭದ್ರತೆಯ ಪ್ರಶ್ನೆ ಬಂದಾಗ ಉಪಯೋಗ ಮಾಡ್ಬೇಕನ್ನೋದನ್ನ ವೈಯಕ್ತಿಕ ಕಾರಣಕ್ಕಾಗಿ ಅದ್ ಬಳಕೆ ಮಾಡಿ ಅದು ಅಂತ ಇನ್ನ ಮೂರನೇದು ಇವರು ಅಲ್ಲಿಗೆ ನಿಲ್ಲಿಲ್ಲ ಶಾಬಾನು ಕೇಸ್ ಆಯ್ತು ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಇತ್ತು ಶಾಬಾನು ಕೇಸ್ ಬಹಳ ಸಿಂಪಲ್ಲು ಒಬ್ಬ ಮುಸಲ್ಮಾನ್ ಹೆಣ್ಮಕ್ಳಿಗೆ ಅವಳಿಗೆ ತಲಾ ಕೊಟ್ರೆ ಡೈವರ್ಸ್ ಕೊಟ್ರೆ ಅವ್ಳಿಗೆ ಜೀವನೋಪಾಯ ಕೊಡಬೇಕು ಒಬ್ಬ ಹೆಣ್ಮಗಳಿಗೆ ಜೀವನೋಪಾಯ ಕೊಡೋದನ್ನ ವಿರೋಧ ಮಾಡಿ ಸಂವಿಧಾನ ತಿದ್ದುಪಡಿಯನ್ನ ಮಾಡಿ ಆ ಸುಪ್ರೀಂ ಕೋರ್ಟ್ ಆದೇಶವನ್ನ ನಲ್ಲಿಫೈ ಮಾಡಿದರು ಸಂವಿಧಾನದ ವಿರುದ್ಧ ಸಂವಿಧಾನದ ಸಮಾನತೆಯ ಆಶಯ ವಿರುದ್ಧ ಇವತ್ತು ಕಾಂಗ್ರೆಸ್ ನಡ್ಕೊಂತು ಆ ಕೇಸಲ್ಲಿ ಇನ್ನು ಇವತ್ತು ಈ ಸಂವಿಧಾನವನ್ನ ಉಳಿಸಿರುವಂತದ್ದು ಕಾಂಗ್ರೆಸ್ ಸಂವಿಧಾನ ಬೇಸಿಕ್ ಸ್ಟ್ರಕ್ಚರ್ ತೆಗೆದಕ್ಕೆ ಎಮರ್ಜೆನ್ಸಿ ಶಾಬನು ಕೇಸು ಸಂವಿಧಾನವನ್ನ ಹೆಂಗೆ ತಿರುಚಿ ಸಂವಿಧಾನವನ್ನೇ ಬಿಡಿಮೇಲ್ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ ಅವ್ರ ಕಾಂಗ್ರೆಸ್ನ ಟ್ರ್ಯಾಕ್ ರೆಕಾರ್ಡ್ ಆದರೆ ಇವತ್ತು ಸಂವಿಧಾನ ಉಳಿಸಿರೋದು ಯಾರು ಸಂವಿಧಾನವನ್ನು ಉಳಿಸಿರುವಂತಹದ್ದು ಸುಪ್ರೀಂ ಕೋರ್ಟ್ ಎರಡು ಜಜ್ಮೆಂಟ್ಗಳು ಕೇಶವಾನಂದ ಭಾರತೀಯ ಜಜ್ಮೆಂಟು ಇನ್ನೊಂದು ಆರ್ ಬೊಮ್ಮಾಯಿ ಅವರ ಫೆಡರಲ್ ಸ್ಟ್ರಕ್ಚರ್ ಅಂದ್ರೆ ರಾಜ್ಯಗಳ ಒಕ್ಕೂಟ ಒಕ್ಕೂಟ ವ್ಯವಸ್ಥೆಯನ್ನ ಉಳಿಸಿಕೊಂಡಿರುವಂತಹ ಇವು ಎರಡು ದಾಖಲೆ ಹಾರಾಗಿರುವಂತಹ ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ಗಳಿಂದ ಇವತ್ತು ಸಂವಿಧಾನ ರಕ್ಷಣೆ ಆಗಿದೆ ಇನ್ನು ರಾಜಕೀಯವಾಗಿ ಸಂವಿಧಾನ ಉಳಿಸ್ತವ್ರೆ ಅವರು ಕಾಂಗ್ರೆಸ್ನ ದಾಖಲೆ ನಮ್ಗೆ ಗೊತ್ತಿದೆ ಸಂವಿಧಾನ ಪುಸ್ತಕ ಹಿಡ್ಕೊಂಡು ಹಿಡ್ಕೊಂಡೆ ಅದರ ಹೆಂಗೆ ಖಾಲಿ ಪೇಜ್ಗಳನ್ನು ಹಿಡ್ಕೊಂಡಿದ್ರು ಅದೇ ಅವರ ನಂಬಿಕೆ ಶೂನ್ಯ ನಂಬಿಕೆ ಸಂವಿಧಾನದಲ್ಲಿ ಶೂನ್ಯ ನಂಬಿಕೆ ಅನ್ನೋದು ಅವರು ಹಿಡ್ಕೊಂಡಿರುವಂತಹ ಸಂವಿಧಾನದಲ್ಲಿ ಖಾಲಿ ಪೇಜ್ಗಳೇ ಸಾಕ್ಷಿ ಭಾರತೀಯ ಜನತಾ ಪಕ್ಷ ಸಂವಿಧಾನದಲ್ಲಿ ಸಂಪೂರ್ಣ ನಂಬಿಕೆ ಇಟ್ಟು ಇವತ್ತು ಕೆಲಸ ಕಾರ್ಯಗಳನ್ನು ಮಾಡಿದರು ಅಂಬೇಡ್ಕರ್ ಅವರು ಹೇಳಿದರು ತ್ರೀ ಸೆವೆಂಟಿ ಆರ್ಟಿಕಲ್ ಟೆಂಪ್ರರಿ ಆಗಿರಬೇಕು ಅಂತ ಅದರಲ್ಲಿ ನಂಬಿಕೆ ಇಟ್ಟು ಇವತ್ತು ಅಂತ ತೆಗೆದ್ರು ರಿಸರ್ವೇಷನನ್ನು ಮುಂದುವರಿಸಬೇಕು ಅಂತಾಯಿತು ಅದನ್ನು ನಂಬಿಕೆ ಇಟ್ಟು ತೆಗೆದ್ರು ಹಿಂದೂ ವರ್ಗಕ್ಕೆ ಸಂವಿಧಾನ ಸ್ಥಾನಮಾನ ಕೊಡಬೇಕು ಹಿಂದುಳಿದ ವರ್ಗದ ಆಯೋಗಕ್ಕೆ ಅಂತ ಅದನ್ನು ಮಾಡಿದರು ಇವತ್ತು ಆರ್ಥಿಕವಾಗಿ ಹಿಂದುಳಿದವರ ಅವ್ರಿಗೂ ಕೂಡ ನ್ಯಾಯ ಕೊಡಬೇಕು ಅಂತೇಳಿ ಅವ್ರಿಗೆ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಡುವಂಥ ಕೆಲಸವನ್ನು ಮಾಡಿದರು ಹೀಗೆ ಕಾಲಕ್ಕೆ ತಕ್ಕಾಗೆ ಪ್ರಗತಿದಾಯಕವಾಗಿರುವಂಥ ಸಂವಿಧಾನದ ಆಸೆಗಳನ್ನು ಈಡೇರಿಸುವಂಥ ಪ್ರಯತ್ನ ಭಾರತೀಯ ಜನತಾ ಪಕ್ಷ ಮಾಡಿದೆ ಆದ್ದರಿಂದ ಈ ಅಪಪ್ರಚಾರ ಬಳದಷ್ಟು ನಡೆಯೋದಿಲ್ಲ ರಾಹುಲ್ ಗಾಂಧಿಯವರ ಅಪಪ್ರಚಾರ ಕಾಂಗ್ರೆಸ್ನವರು ಅದನ್ನು ನಂಬ್ತಾ ಇಲ್ಲ ಕಾಂಗ್ರೆಸ್ನವರು ರಾಹುಲ್ ಗಾಂಧಿಯ ವಿಚಾರವನ್ನು ನಂಬ್ತಾ ಇಲ್ಲ ಹಾಗೆ ಹೀಗಾಗಿ ನಾವು ನಮ್ಮ ಗಟ್ಟಿ ಧ್ವನಿಯಲ್ಲಿ ಸಂವಿಧಾನದ ಬದ್ಧತೆಯನ್ನು ಪ್ರದರ್ಶನ ಮಾಡುವಂಥದ್ದು ಇವತ್ತಿನ ಅವಶ್ಯಕತೆ ಇದೆ ಸಂವಿಧಾನಕ್ಕೆ ಕತ್ರೆ ಬಂದಿದೆ ಅಂತಲ್ಲ ಆದರೆ ಇಂಥ ಶಕ್ತಿಗಳು ಸಂವಿಧಾನವನ್ನು ತಿರುಚುವಂಥ ಸಂವಿಧಾನವನ್ನು ಮಟಕೊಳಿಸುವಂತ ಸಂವಿಧಾನ ಹೆಸರಿನಲ್ಲಿ ಇವತ್ತೇನು ಮಾಡ್ತಾ ಇದ್ದಾರೆ ಅದನ್ನು ವಿರೋಧ ಮಾಡೋ ಸಲುವಾಗಿ ನಾವು ಗಟ್ಟಿ ಧ್ವನಿಯಲ್ಲಿ ಸಂವಿಧಾನದ ಬದ್ಧತೆಯನ್ನು ಪ್ರದರ್ಶನ ಮಾಡಬೇಕು ನಮ್ಮ ಪಕ್ಷ ಎರಡು ತಿಂಗಳ ಕಾರ್ಯಕ್ರಮ ಏನಾಗಿದೆ ಪ್ರತಿಯೊಬ್ಬರೂ ಕೂಡ ಭಾಗವಹಿಸಿ ಸಂವಿಧಾನವನ್ನು ಎತ್ತಿಡಿಬೇಕು ಮತ್ತು ನಮ್ಮ ಸಂವಿಧಾನ ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ಒಂದು ಸರ್ಕಾರ ಪ್ರಮುಖ ಕಳ್ಕೊಂಡು ಇನ್ನೊಂದು ಸರ್ಕಾರ ಅದನ್ನು ಪಡ್ಕೊಳ್ಳುವಾಗ ಟ್ರಾನ್ಸಿಷನ್ ಏನಿದೆ ಭಾಳ ಸ್ಮೂತಾಗಿ ನಡೀತದೆ ಬೇರೆ ಬೇರೆ ದೇಶಗಳಕ್ಕಿಂತ ಅದು ಸಂವಿಧಾನದ ಬಲ ಸಂವಿಧಾನದಲ್ಲಿ ಇವತ್ತು ಚುನಾವಣೆಗಳು ಎಷ್ಟು ಮುಖ್ಯನೋ ಚುನಾವಣೆಯ ನಂತರವೂ ಕೂಡ ಪಾಲ್ಗೊಳ್ಳೋಕೆ ಪ್ರಜಾಪ್ರಭುತ್ವ ಭಾಳ ಮುಖ್ಯ ಅಂತ ಸಂವಿಧಾನ ಏನು ಹೇಳ್ತದೆ ಅದನ್ನು ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತು ಅಕ್ಷರಶಃ ಪಾಲನೆ ಮಾಡ್ತಾ ಇದೆ ಭಾರತದ ಭವಿಷ್ಯ ಸಂವಿಧಾನದ ಭವಿಷ್ಯ ಭಾರತೀಯ ಜನತಾ ಪಕ್ಷದ ಭವಿಷ್ಯ ಎಲ್ಲವೂ ಕೂಡ ಒಂದಾಗಿದೆ ಅದು ತಕ್ಕಾಗೆ ನಾವು ಮುಂದಿನ ದಿನಗಳಲ್ಲಿ ನಡ್ಕೊಳ್ಳೋಣ ಬದ್ಧತೆಯನ್ನು ಪ್ರದರ್ಶನ ಮಾಡೋಣ ಇವತ್ತು ಸಂವಿಧಾನ ದಿನ ಸಮರ್ಪಣೆ ದಿವಸ ನಮ್ಮನ್ನು ನಾವೇ ಸಮರ್ಪಣೆ ಮಾಡ್ಕೊಳ್ಳೋಣ ಅನ್ನೋಂಥ ಮಾತನ್ನು ಹೇಳಿ ನಮಗೆಲ್ಲರೂ ವಂದಿಸಿ ನನ್ನ ಮಾತನ್ನು